ನೋಡ್ರಿ, ಅವತ್ತೆಷ್ಟು ಅತ್ಯಂತ ಸರಳವಾಗಿ ಸುಲಲಿತವಾಗಿ ಎಲ್ರಿಗೂ ಅರ್ಥ ಆಗೋ ಥರ, ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ರು. ಆದರೆ ಅದೇ ಬಸವಣ್ಣವ್ರು ಏನು ಹೇಳಿದ್ರು ಇನ್ನೊಂದು ಮಾತಲ್ಲಿ, ಎನ್ನ ದೇಹವೇ ದೇಗುಲ, ಕಾಲೇ ಕಂಬ, ಶಿರವೇ ಹೊನ್ನ ಕಳಶವಯ್ಯ. ಅದೇ ರೀತಿ ನಮ್ಮ ಅಕ್ಕಮಹಾದೇವರು ಕೂಡ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆ ಎಂತಯ್ಯ ಅನ್ನುವಂಥ ಇಷ್ಟು ಅತ್ಯಂತ ಸುಲಲಿತವಾಗಿ ನಮಗೆ ವಚನಗಳನ್ನು ನೀಡಿದ್ದಾರೆ. ಆಮೇಲೆ ಅವ್ರ ಜೀವನ ಕೂಡ ಎಲ್ರಿಗೂ ಮಾದರಿಯಾಗಿತ್ತು. ಇಷ್ಟು ನಮಗೇನು ಭಗವದ್ಗೀತೆ ಅಂತ ನಾವೇನು ಕರಿತೀವಿ, ಆ ರೀತಿಯಲ್ಲಿ ವಚನಗಳನ್ನು ಕೂಡ ನಮಗೆ ಇವತ್ತು ನಮಗೆ ಅತ್ಯಂತ ಸುಲಭವಾಗಿ ಸಮೃದ್ಧವಾದಂಥ ಸಾಹಿತ್ಯವನ್ನು ಅವತ್ತಿನ ವಚನಕಾರರು ನೀಡಿದ್ದಾರೆ. ಇತ್ತೀಚೆಗೆ ಆಧುನಿಕ ವಚನಕಾರರು ಕೂಡ ಇದ್ದಾರೆ. ಆಮೇಲೆ ಮಹಿಳಾ ವಚನಕಾರರು ಕೂಡ ಸಾಕಷ್ಟು ಜನ ಇದ್ದಾರೆ ಅವತ್ತಿನ ವಚನಕಾರರು. ಇದರೊಂದಿಗೆ ಜನಪದ ಸಾಹಿತ್ಯವನ್ನು ಕುರಿತು ನಾವು ಯಾರನ್ನ ಕರ್ಸೋಣ ಈ ಕಾರ್ಯಕ್ರಮಕ್ಕೆ ಅಂದಾಗ, ನಮ್ಮಲ್ಲಿ ಕಳೆದ ತಿಂಗಳು ಸಿರಿಗೆರೆಯಲ್ಲಿ ತರಳಬಾಳು ಹುಣ್ಣಿಮೆ ನಡೀತು ಭರಮಸಮುದ್ರದಲ್ಲಿ. ಅಲ್ಲಿ ಆಗಮಿಸಿದಂತಹ ನಾಲ್ಕು ತಂಡದ ನಮ್ಮ ಜಗಳೂರಿನವ್ರನ್ನ ನಾವು ಯಾಕೆ ಕರೆಸಬಾರ್ದು ಅಂತ ಭೀಮಕ್ಕ ದೇವಿಕೆರೆ ಇವರು, ಮತ್ತೆ ಕಾಟಮ್ಮ ಅಂತ ರಾಜ್ಯ ಪ್ರಶಸ್ತಿ ವಿಜೇತರು ಇವರಿಬ್ಬರು, ಭೀಮಕ್ಕ ಮತ್ತೆ ಕಾಟಮ್ಮರಿಬ್ಬರು ರಾಜ್ಯ ಪ್ರಶಸ್ತಿ ವಿಜೇತರು. ಜೊತೆಗೆ ಪೂಜಾ ರಂಗಮಯ್ಯನ್ ಸಿದ್ದನಹಳ್ಳಿಯವರಿದ್ದಾರೆ, ಅವರು ಕೂಡ ರಾಜ್ಯ ಪ್ರಶಸ್ತಿ ವಿಜೇತರು. ಇವರನ್ನ ನಾವು ಇಂದಿನ ದತ್ತಿ ಉಪನ್ಯಾಸಕ್ಕೆ ಕರೆದ್ರೆ ಹೇಗೆ ಅಂತ, ಹಾಗಾಗಿ ಆ ಒಂದು ಹಿರಿಯರನ್ನ, ಹಿರಿಯ ಜೀವಿಗಳನ್ನ ನಾನು ಇವತ್ತು ಈ ಒಂದು ಅವರ ಮೂಲಕ ಒಂದಷ್ಟು ಜನಪದ ಗೀತೆಗಳನ್ನ ಅಥವಾ ಸೋಬಾನೆ ಹಾಡುಗಳನ್ನ ಹೇಳಿಸ್ಬೋದು, ನಮ್ಮ ವಿದ್ಯಾರ್ಥಿನಿಯರು ಅದನ್ನು ಕೇಳಬೇಕು, ಅಂತ ಹಾಡುಗಳನ್ನ ಯಾರು ಕೇಳಿರಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ನಾನು ಕರೆಸಿದ್ದೀನಿ.